ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ಎಲ್ಲ ನೋಡೋತ್ತಿಗೆ ನನಗೊಂದು ಹೇಳ್ಬೇಕು ಅನ್ನಿಸ್ತಾ ಇದೆ, ನಾನು ಹೇಳ್ತಾ ಇದ್ದೀನಿ. ವಾರದ ಕತೆ ಅಶ್ವಿನಿ ಗೌಡ ಜೊತೆ ಮುಕ್ತಾಯ. ವಾರದ ಕತೆ ಅಶ್ವಿನಿ ಗೌಡ ಜೊತೆ ಮುಕ್ತಾಯ. ಪ್ರತಿ ವೀಕು ಕೂಡ ನನಗನ್ಸೋದು ಬೇರೆ ಕಂಟೆಸ್ಟೆಂಟ್ಗಳಿಗೆ ಪ್ರೋಮೋನೇ ಇಲ್ವಾ, ಬೇರೆ ಸ್ಪರ್ಧಿಗಳು ಯಾರು ಗೇಮೇ ಆಡ್ತಾ ಇಲ್ವಾ, ಬೇರೆ ಕಂಟೆಸ್ಟೆಂಟ್ಗಳ ಬಗ್ಗೆ ಏನು ಮಾತನಾಡೋಕ್ಕೆ ಇರಲ್ವಾ? ಪ್ರತಿ week Ashwini Gowda is a centre of attraction, ಆಯಿತಾ? ನಿಜವಾಗ್ಲೂ ಕೂಡ ನನಗೇನನ್ಸುತ್ತೆ ಅಂತಂದರೆ, ಓಕೆ, ಸುದೀಪ್ ಸರ್ ಅವರು ಅಶ್ವಿನಿ ಗೌಡಗೆ ಬೈತಾ ಇದ್ದಾರೆ, ಸುದೀಪ್ ಸರ್ ಅವರು ಅಶ್ವಿನಿ ಗೌಡ ಅವರಿಗೆ ಕ್ಲಾಸ್ ತಗೊಂತಿದ್ದಾರೆ, ಆದರೂ ಕೂಡ ಅಶ್ವಿನಿ ಗೌಡ ಎಲ್ಲೂ ಕೂಡ ಅಶ್ವಿನಿ ಗೌಡ ಈಗೋನ ಬಿಟ್ಕೊಡ್ತಾ ಇಲ್ಲ, ಆಯಿತಾ? ಎಲ್ಲೂ ಕೂಡ ಈಗೋನ ಬಿಟ್ಕೊಡ್ತಾನೆ ಇಲ್ಲ. ಒಂಥರ ಅಶ್ವಿನಿ ಗೌಡ ಹೆಂಗೆ ಅಂತಂದರೆ, ನೀವು ಯೋಚನೆ ಮಾಡಿ, ಇವತ್ತು ಫುಲ್ಲು ನಾವು 1.5 ಗಂಟೆ 2 ಗಂಟೆ ಎಪಿಸೋಡು ನಮ್ಗೆ ಅಶ್ವಿನಿ ಗೌಡಂದನ್ನೇ ನೋಡ್ಬೇಕು ನಾವು. ಡೇಯಲ್ಲೂ ಕೂಡ ಅಶ್ವಿನಿ ಗೌಡಗೆ ಅರ್ಧ ಗಂಟೆ ಸ್ಕ್ರೀನ್ ಸ್ಪೇಸು, ಈ ಕಡೆ ವೀಕೆಂಡ್ ಬಂದರೆ ವೀಕೆಂಡಲ್ಲೂ ಕೂಡ, ಆಯ್ತಾ? ಈಗ ಅಶ್ವಿನಿ ಗೌಡ ಊಟ ಬಿಟ್ಟು ಸಾರಿ ಕೇಳಿಸ್ಕೊಂಡ್ರು ಅಂತ ಪ್ರೋಮೋದಲ್ಲಿದೆ, ಆಯ್ತಾ? ಫಸ್ಟ್ ಪ್ರೋಮೋ ಬಂದ್ಬಿಟ್ಟು ಸುದೀಪ್ ಸರ್ ಅವರು ಏನು ಆಯ್ತಾ ಅಶ್ವಿನಿ ಗೌಡಗೆ ನೆಕ್ಸ್ಟ್ ಲೆವೆಲಲ್ಲಿ ಬೈತಾ ಇದ್ದಾರೆ. ಇದು ಎಲ್ಲವೂ ಕೂಡ TRPಗೋಸ್ಕರ ಮಾಡ್ತಿದ್ದಾರೆ ಅನ್ನೋದು ಅದು ಅಶ್ವಿನಿ ಗೌಡಗೂ ಗೊತ್ತು, ಆಯ್ತಾ? ಇದರಿಂದ ಅಶ್ವಿನಿ ಗೌಡ ಏನಾದರೂ ತಿತ್ಕೊಂತಾರ? ಅಶ್ವಿನಿ ಗೌಡ ಏನಾದರೂ ನಾಳೆಯಿಂದನೇ ಸಾಧು ಸಂತರಾಗ್ಬಿಡ್ತಾರ? ಏನೋ ಬುದ್ಧ ಅಂತಾರ, ಆಯ್ತಾ, ಶಾಂತಿಯಾಗಿರೋಣ ಅಂತಾರ? ನಿನ್ನೂ ಜಾಸ್ತಿ ಮಾಡ್ತಾರೆ. 50ನೇ ಆಯ್ತಾ ಎಪಿಸೋಡು, 50 ದಿನ ಕಳೀತು ಬಿಗ್ ಬಾಸ್ ಕನ್ನಡ ಸೀಸನ್ 12. ಆ 50 ದಿನದ ಎಪಿಸೋಡುಗಳು ಕಳೆದಾದ ನಂತರ ಇವತ್ತು ಫಸ್ಟು ಸ್ಯಾಟರ್ಡೆ ವೀಕೆಂಡು ಬಂದಿದೆ, ಆಯಿತಾ? ಇವತ್ತು ನಾನು ನಿಜವಾಗ್ಲೂ ಅದ್ರ ಬಗ್ಗೆ ತುಂಬ ಮಾತನಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಸುದೀಪ್ ಸರ್ ಅವರು. ಬಟ್ ನೋಡಿದ್ರೆ ಪ್ರೋಮೋ, ಆಮೇಲೆ ಕೆಲವೊಂದು ಆಯಿತಾ ನ್ಯೂಸುಗಳು, ಆಯಿತಾ, ಕೆಲವೊಂದು ವಿಷಯಗಳು ನಮಗೆ ಬಂದಿರೋ ಕ್ಲೂ ಪ್ರಕಾರವಾಗಿ ಇವತ್ತಿನ ಎಪಿಸೋಡು ಆಯಿತಾ ವಾರದ ಕತೆ ಕಿಚ್ಚನ ಜೊತೆ ಅಲ್ಲ, ವಾರದ ಕತೆ ಆಯಿತಾ ಅಶ್ವಿನಿ ಗೌಡನ ಜೊತೆ, ಅಶ್ವಿನಿ ಗೌಡನ ಕಥೆಯಲ್ಲೇ ಮುಕ್ತಾಯ ಆಗುತ್ತೆ ಅಂತ ನನಗನ್ನಿಸ್ತಾ ಇದೆ, ಆಯಿತಾ? ಏಕೆಂದರೆ ಎಷ್ಟು ವಿಷಯ ಇದೆ ಮಾತನಾಡೋಕ್ಕೆ, ಆಯಿತಾ? ಈ ವೀಕಲ್ಲಿ ಆಲ್ಮೋಸ್ಟ್ ಗೇಮು ಅಂತ ಬಂದರೆ ರಕ್ಷಿತಾ ಆಗಿರ್ಬೋದು, ಆಯಿತಾ, ರಾಶಿಕಾ ಆಗಿರ್ಬೋದು, ರಿಷಾ ಗೌಡ, ಜಾನ್ವಿ, ಅಭಿಷೇಕು, ಧ್ರುವಂತು, ಧನುಷ್ ಗೌಡ, ಗಿಲ್ಲಿ ನಟ, ಕಾವ್ಯ ಎಲ್ಲರೂ ಕೂಡ ಸೂಪರ್ ಡೂಪರಾಗಿ ಗೇಮ್ ಆಡಿದ್ದಾರೆ. ವೀಕ್ಲಿ ಗೇಮನ್ನು, ವೀಕ್ಲಿ ಟಾಸ್ಕ್ ಏನು ಕೊಟ್ಟಿದ್ರು ಅದನ್ನು ಸೂಪರಾಗಿ ಗೇಮ್ ಆಡಿದ್ದಾರೆ. ನಾನು ಅದ್ರ ಬಗ್ಗೆ ಎಲ್ಲ ಮಾತನಾಡ್ತಾರೆ ಅನ್ಕೊಂಡಿದ್ದೆ. ಬಟ್ ಈಗ ಸುದೀಪ್ ಸರ್ ಅವ್ರು ತಗೊಂಡಿರೋ ವಿಷಯ ಬಂದ್ಬಿಟ್ಟು ಓನ್ಲಿ ಅಶ್ವಿನಿ ಗೌಡ. ಅದು ಅಶ್ವಿನಿ ಗೌಡ ಆಯ್ತಾ ಊಟ ಬಿಟ್ಟು ಸಾರಿ ಕೇಳಿಸ್ಕೊಂಡ್ರು, ಅದೊಂದು ವಿಷಯ. ಅದಾದಮೇಲೆ ಏನು ಅವರು ಉಸ್ತುವಾರಿ ವಹಿಸಿದ್ರಲ್ಲಪ್ಪ, ಅಂದರೆ ಒಂದು ಟೀಮಿಗೆ ಗಿಲ್ಲಿ ನಟ, ಒಂದು ಟೀಮಿಗೆ ಅಶ್ವಿನಿ ಗೌಡ, ಅದರಲ್ಲಿ ಅವರು ಇಬ್ಬರು ಕೂಡ ಒಟ್ಟಿಗೆ ಅನೌನ್ಸ್ ಮಾಡಬೇಕಿತ್ತು, ಅದನ್ನು ಅನೌನ್ಸ್ ಮಾಡಲಿಲ್ಲ. ಅದಕ್ಕೆ ಈಗ ರಘು ಅವರು ಅವರಿಗೆ ಉಸ್ತುವಾರಿ ಅಂದ್ರೇ ಏನು ಅಂತ ಗೊತ್ತಿಲ್ಲ ಅಂತ ಅಶ್ವಿನಿ ಗೌಡಗೆ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ನನ್ಗೆ ಗೊತ್ತಿರೋ ಪ್ರಕಾರವಾಗಿ ರಘು ಮತ್ತು ಗಿಲ್ಲಿ ನಟ ಇಬ್ಬರಿಗೂ ಬೈದಿದ್ದಾರೆ, ಇಬ್ಬರಿಗೂ ಮಕ್ಕುಗ್ದಿದ್ದಾರೆ, ಆಯಿತಾ? ಗಿಲ್ಲಿ ನಟೊಂದು ತಪ್ಪು ಅನ್ನೋದನ್ನು ಹೇಳಿದ್ದಾರೆ, ಆಯಿತಾ? ನೋಡಿ, ಗಿಲ್ಲಿ ನಟನ ನಾನು ತುಂಬ ಇಷ್ಟಪಡ್ತೀನಿ, ಓಕೆ, ನನಗೆ ತುಂಬ ಇಷ್ಟ ಗಿಲ್ಲಿ ನಟ. ಬಟ್ ನಿಮ್ಮ ಆತ್ಮನ ಮುಟ್ಕೊಂಡು ಹೇಳಿ, ನಿಮ್ಮ ಆತ್ಮ ಮುಟ್ಕೊಂಡು ನೀವು ಹೇಳಿ, ನನಗೆ ಅನಿಸಿದ್ದನ್ನು ನಾನು ಹೇಳಿದ್ದೀನಿ, ಆಯಿತಾ? ನಿಮಗೆ ನಾನು ಒಂದು ದಿನ ಗಿಲ್ಲಿನಿಗೆ ಆಯಿತಾ ಅವ್ನು ತಪ್ಪು ಅಂದಿದ್ದಕ್ಕೆ ನೀವು ನಂದನ್ನೇ ತಪ್ಪು ಅಂತ ಹೇಳ್ತಿದ್ದೀರ. ನಾನಿಲ್ಲಿ ಯಾರ ನೋಡಿ ಯಾರ ವಿರುದ್ಧನೂ ಅಲ್ಲ ನಾನು, ಆಯಿತಾ? ಗಿಲ್ಲಿ ನಟ ಮಾಡಿದ್ದು ತಪ್ಪು, ಆಯಿತಾ? ಈಗ ಅಶ್ವಿನಿ ಗೌಡನ್ಗೆ ಆ ಸ್ಟೇಜಲ್ಲಿ ಹೊಡಿತೀನಿ, ಆಯಿತಾ, ಮಖದ ಮೇಲೆ ಹೊಡಿತೀನಿ, ತಲೆ ಮೇಲೆ ಹೊಡಿತೀನಿ, ಹಂಗೆ ಅದೆಲ್ಲ ಅದಿದೆಯಲ್ಲ, ಅದು ತಪ್ಪು ಅಂತ ನಾನು ಹೇಳಿದೆ. ನಾನು ಗಿಲ್ಲಿ ನಟನೇ ತಪ್ಪು ಅಂತ ಹೇಳಲಿಲ್ಲ ನಾನು. ಯಾಕೆ ಅಂತಂದರೆ ನಿಮಗೆ ಏನನ್ಸುತ್ತೆ ಗೊತ್ತಾ, ನೀವು ಒಬ್ಬರು ಫ್ಯಾನ್ ಆಗಿರ್ತೀರ, ಒಬ್ಬರು ಫ್ಯಾನ್ ಆಗಿದ್ದಾಗ ನಿಮ್ಗೆ ಯಾರಿಗಾದರೂ ಏನಾರು ಅಂದರೆ ಹರ್ಟ್ ಆಗುತ್ತೆ. ಇವಾಗ ನೋಡಿ, ಆ ಎಪಿಸೋಡಲ್ಲಿ ಒಬ್ಬ ಮನುಷ್ಯ ತಪ್ಪು ಮಾಡ್ತಾನೆ ಅಂದಾಗ ಅದನ್ನು ತಪ್ಪು ಅಂತ ಹೇಳಲೇಬೇಕು. ಅದು ನಾನು ಈಗ ರಕ್ಷಿತಾ ತಪ್ಪು ಮಾಡಿದೆ, ಈಗ ರಕ್ಷಿತಾ ಏನು ರಘು ಅವ್ರನ್ನ ನಾಮಿನೇಟ್ ಮಾಡಿದಾಗ ನಾನು ತಪ್ಪು ಅಂದೆ, ಛೇ ರಕ್ಷಿತಾ ಸ್ವಲ್ಪ ಯೋಚನೆ ಮಾಡಬೇಕಿತ್ತು, ರಕ್ಷಿತಾ ಮಾಡಿದ ತಪ್ಪು ಅಂದೆ. ಕೊನೆಗೆ ರಕ್ಷಿತಾನೇ ಒಪ್ಕೊಂಡು ಹೌದು ನಾನು ಮಾಡಿದ ತಪ್ಪು ಅಂತ, ಆಯಿತಾ? ಗಿಲ್ಲಿದು ತಪ್ಪು ಅಂದೆ, ಗಿಲ್ಲಿನೇ ಹೋಗಿ ರಾತ್ರಿ ಹೋಗಿ ಇದು ಕೈಯಲ್ಲ ಆಯಿತಾ ನಿಮ್ಮ ಕಾಲು ಅಂತ ತಿಳ್ಕೊಂತೀನಿ ಅಂತ ಹೋಗಿ ಸಾರಿ ಕೇಳಿದೆ. ಕೆಲವೊಂದು ವಿಷಯ ತಪ್ಪಾದಾಗ ನಾವು ಈಗೋನ ಪಕ್ಕಕ್ಕಿಟ್ಟು ಇದು ನಮ್ಮ ತಪ್ಪು ಅಂತ ಒಪ್ಕೊಳ್ಳೋದಿದೆಯಲ್ಲ, ಅದು ದೊಡ್ಡ ವಿಷಯ. ನನಗೆ ಇವತ್ತು ಸ್ಯಾಟರ್ಡೆ ಎಪಿಸೋಡು ನಾನು ಒಂದು ವಿಷಯನ ನಾನು ತುಂಬ ಅಬ್ಸರ್ವ್ ಮಾಡ್ತಾ ಇರೋದು ಈ ಸೀಸನ್ನಲ್ಲಿ. ಇದು ಹೆಂಗೆ ಅಂತಂದರೆ ಒಬ್ಬರ ಕಾಲಿಗೆ ಗೆಜ್ಜೆ ಕಟ್ಟಿ ಕುಣಿಸ್ದಂಗೆ ಆಗ್ತಾ ಇದೆ. ನೀನು ಉಳಿದಂಥ ಕಂಟೆಸ್ಟೆಂಟ್ ಏನು ಮಾಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ಅಲ್ಲ, ಉಳಿದಂಥ ಕಂಟೆಸ್ಟೆಂಟ್ ಬಗ್ಗೆ ಮಾತನಾಡೋಕ್ಕೆ ಏನೂ ಇರಲ್ವಾ? ಹಾಗಾದ್ರೆ ಯಾರೂ ಕೂಡ ಏನೂ ಉಳಿದಂಥ ಕಂಟೆಸ್ಟೆಂಟ್ಗಳು ಕಂಟೆಂಟೇ ಕೊಡ್ತಾ ಇಲ್ವಾ? ಇವಾಗ ಹೋದ್ವಾರ ರಕ್ಷಿತನ ವಿಷಯನ ಮಾತನಾಡಿದ್ರು, ಕೂಗಾಡಿದ್ರು ಸುದೀಪ್ ಸರ್ ಅವರು, ಆಯಿತಾ? ಅದ್ರದ್ದು ಆಯಿತಾ ರಿಫ್ಲೆಕ್ಸ್ಮೆಂಟು ಈ ವೀಕು ಅಶ್ವಿನಿ ಮೇಲೆ ಕೂಗಾಡ್ತಿದ್ದಾರೆ, ಆಯಿತಾ, ಅರ್ಚಾಡ್ತಾ ಇದ್ದಾರೆ, ಆಯಿತಾ? ಇದೇನು ಗೊತ್ತಾ ನಾನು ಹೇಳ್ತಿರೋದೇನು ಗೊತ್ತಾ, ಅಶ್ವಿನಿ ಗೌಡನ್ಗೆ ಇದು ಏನೂ ಕೂಡ ನಾಟಲ್ಲ. ಇದು ಏನು ಗೊತ್ತಾ, ಇದೊಂದು TRP ಆಗಿ ಕನ್ವರ್ಟ್ ಆಗ್ತಾ ಇದೆ ಬಿಟ್ಟರೆ ಇವತ್ತು ಮಿಲಿಯನ್ ಗಟ್ಟಲೆ ಹೋಗ್ತಾ ಇದೆ ಅಶ್ವಿನಿ ಗೌಡದ್ದು ವಿಡಿಯೋಗಳು, ಮಿಲಿಯನ್ ಗಟ್ಟಲೆ ಪ್ರೋಮೋಗಳು ಮಿಲಿಯನ್ ದಾಟಿ ಹೋಗ್ತಾ ಇದೆ. ಅಂದರೆ ಸುಮಾರು 10-15 ಮಿಲಿಯನ್ಗಳನ್ನ ದಾಟಿ ಹೋಗ್ತಾ ಇದೆ. ಅಂದರೆ ಇದು ಒಂದು TRP ಆಗಿ ತಗೊಂಡಿದ್ದಾರೆ ಬಿಟ್ಟರೆ ಅಶ್ವಿನಿಗೆ ಬೈಬೇಕು ಅಂತನೋ ಇಲ್ಲ ಅಶ್ವಿನಿಗೆ ಇನ್ನೇನೋ ಹೇಳ್ಬೇಕು ಅಂತಲ್ಲ. ನಾನಿದು ಒಂದು TRP ಆಗಿ ನೋಡ್ತಾ ಇದ್ದೀನಿ ಅಷ್ಟೇ, ನೀವು ಹೆಂಗೆ ಬೇಕಾದರೂ ತಿಳ್ಕೊಳ್ಳಿ. ನಾನಿದೊಂದು TRP ಆಗಿ ಒಂದು ಕಂಟೆಂಟು, ಓಕೆ, ಇದನ್ನು ನಾವು ಒಂದು TRP ಇದ್ರಾಗಿ ತಗೊಳ್ಳೋಣ ಅಂತ. ಹೋದ ವಾರದಲ್ಲಿ ಹೆಂಗೆ ರಕ್ಷಿತನ್ ತಗೊಂಡ್ರು, ಈ ವಾರದಲ್ಲಿ ಅಶ್ವಿನಿ ಗೌಡನ್ ತಗೊಂಡಿದ್ದಾರೆ. ಇಲ್ಲಿ ಆಯ್ತಾ ರಘುಗೂ ಉಗ್ದಿದ್ದಾರೆ, ಗಿಲ್ಲಿ ನಟನಿಗೂ ಉಗ್ದಿದ್ದಾರೆ, ಎಲ್ಲರಿಗೂ ಆಯ್ತಾ. ಈ ಒಂದು ಏನು ಅಶ್ವಿನಿ ಗೌಡ ಅವ್ರದ್ದು ವಿಷಯದಲ್ಲಿ ಮಿಂಗಲ್ ಆದಂಥವ್ರು ಎಲ್ಲರಿಗೂ ಮೂರು ಜನಕ್ಕೂ ಉಗ್ದಿದ್ದಾರೆ, ಸರಿಯಾ? ಬಟ್ ನನಗನ್ಸೋ ಪ್ರಕಾರವಾಗಿ ಸ್ಕ್ರೀನ್ ಪ್ರೆಸೆಂಟ್ ಅನ್ನೋದು ಇಲ್ಲ ಸ್ಕ್ರೀನ್ ಸ್ಪೇಸ್ ಅನ್ನೋದು ಒಬ್ಬರಿಗೆ ಸೀಮಿತ ಆಗಬಾರ್ದು ಅನ್ನೋದು ನನ್ನ ಒಂದು ಕಳಕಳಿಯ ಮನವಿ. ಏಕೆ ಅಂತಂದರೆ ವೀಕೆಂಡ್ ಅಂತಂದರೆ ಸರಿಸಮವಾಗಿ ಎಲ್ಲರೂ ಆಯಿತಾ ಸ್ಕ್ರೀನಲ್ಲಿ ಕಾಣಿಸ್ಕೋಬೇಕು, ಎಲ್ಲರಿಗೂ ಪ್ರೋಮೋ ಬರಬೇಕು, ಎಲ್ಲರ ಮಾತುಗಳನ್ನು ಕೇಳೋಕ್ಕೆ ಆಯಿತಾ ಪ್ರೇಕ್ಷಕ ಕಾಯ್ತಾ ಇರ್ತಾನೆ. ಅದರಲ್ಲಿ ನಾನು ಒಬ್ಬಳು ಕೂಡ. ಈಗ ನನಗೆ ಗಿಲ್ಲಿ ಏನು ಮಾತಾಡ್ತಾನೆ ಕೇಳಬೇಕು ಅಂತ ಆಸೆ ಇರುತ್ತೆ. ಗಿಲ್ಲಿ ಪ್ರೋಮೋ ಬರ್ಬೋದು ಅಂತ ನಾನು ಅಂದ್ಕೊಂಡಿರ್ತೀನಿ, ಇಲ್ಲ ರಕ್ಷಿತನ ಪ್ರೋಮೋ ಬರ್ಬೋದು ಅಂತ ನಾನು ಅಂದ್ಕೊಂಡಿರ್ತೀನಿ. ಇದು ಪ್ರತಿದಿನ ಅಶ್ವಿನಿ ಪ್ರೋಮೋನೇ ಸ್ಟಾರ್ಟ್ ಆಗುತ್ತೆ. ವೀಕೆಂಡಲ್ಲೂ ಅಶ್ವಿನಿ ಪ್ರೋಮೋ. ಈಗ ಎಪಿಸೋಡ್ ಸ್ಟಾರ್ಟ್ ಆದರೆ ಮುಕ್ಕಾಲು ಗಂಟೆ ಅಶ್ವಿನಿ ಗೌಡಂದೇ ಓಡುತ್ತೆ. ನಿಮ್ಗೆ ನೋಡ್ತಾ ನೋಡ್ತಾ ನಿಮಗೆ ಅತ್ಲ TV off ಮಾಡಿಬಿಟ್ಟು ನಾವೇ ಅತ್ಲಾಗ ಬೇಡಪ್ಪ ಇದು ಅನ್ನೋ ಮಟ್ಟಕ್ಕಾಗೋಗ್ಬಿಡುತ್ತೆ. ಯಾಕೆಂದರೆ ಯಾವುದೇ ಕಂಟೆಂಟ್ ಆಗಲಿ ಒಂದೇ ಕಂಟೆಂಟ್ ಮೇಲೆ ಫೋಕಸ್ ಮಾಡ್ತಾ ಇದ್ದರೆ ಆ ಕಂಟೆಂಟನ್ನು ನೋಡಿ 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 ನಮಗೆ ಅಶ್ವಿನಿ ಗೌಡ ಬಂದ್ಬಿಟ್ರೆ ಸಾಕು ಬಿಗ್ ಬಾಸ್ ಸ್ಟಾರ್ಟಲ್ಲಿ, ನಿನ್ನೇನು ಇದೆ ತಾನೇ, ಆಯ್ತಪ್ಪ ಊಟ ಮಾಡೋಣ, ಊಟ ಕೊಡಿ ಅನ್ನಂಗತ್ತೆ. ನಮ್ಮ ಪಾಡಿಗೆ ನಾವು ಊಟ ಮಾಡ್ತಾ ಇರ್ತೀವಿ, ಅದರಲ್ಲಿ ಅರ್ಧ ಗಂಟೆ ಮುಗ್ದೇ ಹೋಗ್ಬಿಡುತ್ತೆ. ಅಲ್ಲ, ನನ್ನ ಮನಸ್ಸಿನ ಮಾತು ನಾನು ಹೇಳ್ತಾ ಇರೋದು. ಓಕೆ, ನೋಡೋಣ ಇವತ್ತಿನ ವೀಕೆಂಡ್ ಎಪಿಸೋಡ್ ಹೇಗಿರುತ್ತೆ ಅಂತ. ಸ್ಯಾಟರ್ಡೆ ಎಪಿಸೋಡಿನ ಸೆಕೆಂಡ್ ಪ್ರೋಮೋದ ರಿವ್ಯೂ ಇದು. ನನಗೆ ಮಾಡಬೇಕು ಅಂತಲೂ ಇರಲಿಲ್ಲ, ಆದರೆ ನನಗೆ ಬೇಜಾರಾಗ್ತದೆ. ಬೇರೆ ಕಂಟೆಂಟ್ಸ್ಗಳು ಏನು ಮಾಡ್ತಿದ್ದಾರೆ, ಅವ್ರು ಏನು ಕಂಟೆಂಟೇ ಕೊಡ್ತಿಲ್ವ, ಅವ್ರು ಏನು ಪ್ರೋಮೋ ಗೀಮ್, ಅವ್ರು ಏನು ಅವ್ರೊಂಥರ ಆಟಕ್ಕುಂಟು ಲೆಕ್ಕಕ್ಕಿಲ್ದಂಗೆ ಆಗೋಗ್ಬಿಟ್ಟಿದ್ದಾರೆ ಬಿಗ್ ಬಾಸಲ್ಲಿ ಅಂತ ಅನ್ನಿಸ್ತಾ ಇದೆ. ಬಾಯ್ ಬಾಯ್.